ಇದೊಂದು ಪ್ರಶ್ನೆ ಟಿ ಇ ಟಿಯಲ್ಲೇ ಬಂದಿರೋದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಲ್ಲಿ. ಮೊದಲ ಮೂರು ಅವಿಭಾಜ್ಯ ಸಂಖ್ಯೆಗಳ ಮೊತ್ತವನ್ನು ಮೊದಲ ಮೂರು ಬೆಸ ಸಂಖ್ಯೆಗಳಿಂದ ಕಳೆದಾಗ ಬರುವ ಉತ್ತರ. ಆಪ್ಷನ್ ಇದೆ ಒಂದನೇದು ಒಂದು, ಮೈನಸ್ ಒಂದು, ಸೊನ್ನೆ, ಮೈನಸ್ ಎರಡು. ಮೊದಲ ಮೂರು ಅವಿಭಾಜ್ಯ ಸಂಖ್ಯೆಗಳು ಅಂತ ಕೇಳ್ತಿದ್ದಾರೆ. ಫಸ್ಟ್ ಅವಿಭಾಜ್ಯ ಸಂಖ್ಯೆಗಳು, ಬೆಸ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. ಅವಿಭಾಜ್ಯ ಸಂಖ್ಯೆಗಳು ಎರಡು, ಮೂರು, ಐದು, ಏಳು, ಹನ್ನೊಂದು, ಡ್ಯಾಶ್ ಡ್ಯಾಶ್ ಡ್ಯಾಶ್. ಹಾಗೆ ಬೆಸ ಸಂಖ್ಯೆಗಳು ಒಂದು, ಮೂರು, ಐದು, ಏಳು, ಒಂಬತ್ತು. ಕೇಳ್ತಾ ಇರೋದೇನು? ಮೊದಲ ಮೂರು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ two plus three plus five. ಮೊತ್ತವನ್ನು ಮೊದಲ ಮೂರು ಬೆಸ ಸಂಖ್ಯೆಗಳಿಂದ ಕಳಿಬೇಕು. One plus three plus five ಎಷ್ಟಾಯ್ತಿದು? ಐದು ಮೂರು ಎಂಟು ಎರಡು ಹತ್ತು ಮೈನಸ್ ಐದು ಮೂರು ಎಂಟು ಒಂದು ಒಂಬತ್ತು. ಹತ್ತರಲ್ಲಿ ಒಂಬತ್ತನ್ನು ಕಳೆದ್ರೆ ಒಂದು ಆನ್ಸರ್. ಹೀಗಂತ ಮಾಡಿಕೊಂಡ್ರೆ ತಪ್ಪಾಗತ್ತೆ. ಮೊದಲ ಮೂರು ಬೆಸ ಸಂಖ್ಯೆಗಳಿಂದ ಅದನ್ನು ಕಳಿಬೇಕು. ಆವಾಗ ಫಸ್ಟ್ ನಾವು ಬರ್ಕೋಬೇಕಾಗಿದ್ದು ಇದು ರಾಂಗ್ ಆನ್ಸರ್ ಅಂತ ಹೇಳಿ ತುಂಬ ಜನ ಇದಕ್ಕೆ ರೈಟ್ ಮಾಡಿದ್ದಾರೆ, ಇದು ಬರಲ್ಲ. ಹೆಂಗೆ ಆಗುತ್ತೆ? ಮೊದಲ ಮೂರು ಬೆಸ ಸಂಖ್ಯೆಗಳಿಂದ ಕಳೆದಾಗ ಹೇಳ್ತಿದ್ದಾರೆ. One plus three plus five minus two plus three plus five. ಆವಾಗ ಐದು ಮೂರು ಎಂಟು ಒಂದು ಒಂಬತ್ತು ಮೈನಸ್ ಐದು ಮೂರು ಎಂಟು ಎರಡು ಹತ್ತು. ಆವಾಗ ಇಲ್ಲಿ ಕಳೆದಾಗ ಏನು ಬರುತ್ತೆ? ಹತ್ತರಲ್ಲಿ ಒಂದು ಹೋದರೆ minus one. Option two right answer. ನೀವೇನಾದರೂ ಹೀಗೆ ಅಂತ ಬರ್ಕೊಂಡು ಇಲ್ಲಿ ಓದೋದನ್ನು ಸರಿಯಾಗಿ ಓದಬೇಕು, ಅದನ್ನು ಬಿಟ್ಟು ಪ್ಲಸ್ ಒನ್ ಅಂತ ಹಾಕಿ ಬಂದರೆ ಆನ್ಸರ್ ತಪ್ಪಾಗುತ್ತೆ. Correct answer minus one, option two.